ಬಾ ಗೌಡ ಬಾ, ಹದಿನೆಂಟು ವರ್ಷಗಳಿಂದ ಈ ಆಟಕ್ಕೋಸ್ಕರ ಕಾಯ್ತಿದ್ದೆ. ಬಾ ಬಾ.
ಶಾಸ್ತ್ರಿ, ಏನ್ರಿ ಇದು?
ನಮ್ಮ ಅಜ್ಜಿ ಪವರ್ನ ಮೋಸ್ಟ್ಲಿ ಫಾರಿನ್ ಟವರ್ ಕ್ಯಾಚ್ ಮಾಡ್ಕೊಳ್ತಾ ಇಲ್ಲ ಅನ್ಸುತ್ತೆ.
ನಿಮ್ಮ
ಯಾಕ್ಲಾ ಕೈ ನಡುಕ್ತೈತೆ?
ಆ ಟೈಮ್ ಹತ್ರ ಬತ್ತಿದಂಗೆ ಯಾಕೋ ಒಳಗೆಲ್ಲ ಅದ್ರತೈತೆ.
ಧೈರ್ಯವಾಗಿರೋ, ಧೈರ್ಯವಾಗಿದ್ರೆ ಅರ್ಧ ಕೆಲಸ ಮುಗ್ದಂಗೆ.
ಡಾಕ್ಟ್ರೇ, ತಮ್ಮಿಂದ ಬಹಳ ಉಪಕಾರ ಆಯ್ತು. ಒಳಗಡೆ ಬಿಸಿ ಕೋಡ್ಬಳೆ ಕೊಡ್ತೀವಿ, ದಯಮಾಡ್ಸಿ.
ಬರ್ಲೇಬೇಕಾ?
ದಯಮಾಡ್ಸಿ. ಈಗ ದಯಮಾಡ್ಸಿ. ಬನ್ನಿ ಡಾಕ್ಟ್ರೇ.
ಬನ್ನಿ ಸರ್, ನಿಮ್ ವಿಷಯ ಎಲ್ಲ ತಿಳಿತು. ಎಂತ ಒಳ್ಳೆ ಕೆಲಸ ಮಾಡಿದ್ರಿ. ಇನ್ಮೇಲೆ ನೀವು ನನ್ನ ಗೆಸ್ಟ್. ಸಿಸ್ಟರ್, ಇವ್ರು ನಮ್ಮ ವಿ ಐ ಪಿ. ಯಾವಾಗ ಬಂದ್ರು ಚೆನ್ನಾಗಿ ನೋಡ್ಕೋಬೇಕು.
ಅಲ್ಲ, ಸನ್ಸ್ಟ್ರೋಕ್ ಅಂತ ತಲೆ ಸುತ್ತ ಬಿದ್ದಿದ್ದೆ, ಈಗ ನೋಡಿದ್ರೆ ಅವ್ರಿಗೆಲ್ಲ ತಲೆ ತಿರುಗಿ ಬೀಳೋ ಹಾಗೆ ಹೊಡೆದಿದ್ಯಾ? ಎಲ್ಲಿಂದ ಬಂತು ನಿಂಗೆ ಅಷ್ಟೊಂದು ಪವರು? ಹಾ,
ನೀವ್ ಕೊಟ್ಟ ತಂಗ್ಳನ್ದಿಂದ.
ತುಂಬಾ ಒಳ್ಳೆ ಕೆಲಸ ಮಾಡಿದ್ರಿ ಬಿಡಿ.
ನಾನ್ ಯಾವಾಗ್ಲೂ ಒಳ್ಳೆ ಕೆಲಸನೇ ಮಾಡೋದು.
ಆ ವಿಷಯ ಊರವ್ರಿಗೆಲ್ಲ ಗೊತ್ತು ಬಿಡಿ.
ಸರ್, ಒಂದೇ ಒಂದು ರಿಕ್ವೆಸ್ಟ್ ಸರ್, ದಯವಿಟ್ಟು ಇಲ್ಲಿಂದಾನೇ ಸ್ಟಾರ್ಟ್ ಮಾಡಿ ಸರ್. ಅಲ್ಲಿಂದ ಬರೋವರೆಗೂ ಟೆನ್ಷನ್ ತಡ್ಕೊಳಕ್ಕಾಗಲ್ಲ ಸರ್, ಸತ್ತೋಗ್ಬಿಡ್ತೀನಿ ಸರ್. ದಯವಿಟ್ಟು ಸ್ಟಾರ್ಟ್ ಮಾಡಿ ಸರ್.
ಹೊಸ್ದ ರೂಲ್ಸ್ ಮಾಡ್ಬೇಡಲೇ, ಇಲ್ಲಿಂದಲೇ ಹೊಡ್ಕೊಂಡು ಹೋಗಿ ಸರ್. ಲಾಸ್ಟ್ ಅಲ್ಲಿ ಒದೆ ತಿನ್ನೋನ್ಗೆ ಬೇಜಾನ್ ಬೀಳುತ್ತೆ.
ಈಗಾಗಲ್ಲ, ಊರೊಳಗಡೆ ತುಂಬಾ ಕೆಲಸ ಇದೆ, ಬಿಡು ಮಾಡ್ಕೊಂಬಂದು ಒಂದು ಫುಲ್ ಡೇ ಜಿಂತಾತ ಮಾಡ್ತೀನಿ.
ನಾನು ಹೊಡಿಬೇಕು ಅಂತ ಡಿಸೈಡ್ ಮಾಡಿದ್ರೆ ಸೈನ್ಯ ಎಷ್ಟೇ ದೊಡ್ಡದಾಗಿರ್ಲಿ, ನುಗ್ಗಿ ಒಬ್ಬನೇ ಹೊಡಿತೀನಿ ಕಣೋ.
ನಮ್ಮನ್ ವಿಚಾರ್ಸಕ್ಕಿಂತ ಮುಂಚೆ ನೀನ್ ಯಾಕೋ ಅಳ್ತಾ ಇದೀಯಾ?
ಕಿಟ್ಟಿ, ನೀನಾದ್ರೂ ಪ್ಯಾಂಟ್ ಹಾಕೊಂಬಂದಿದ್ಯಾ, ನಾನ್ ಲುಂಗಿ ಉಟ್ಕೊಂಬಂದಿದ್ದೀನಿ. ಅರ್ಜೆಂಟಲ್ಲಿ ಕಾಚನು ಹಾಕಿಲ್ಲ ಕಣೋ. ಅವನೇನ ಬಿಗ್ಯಾಗಿಡ್ದ ಅಂದ್ರೆ ಎಲ್ಲ ಕಿತ್ಕೊಂಡಲ್ಲಿ ಕೈ ಬಂದ್ಬಿಡ್ತದ ಅಂತ ಭಯ ಕಣೋ.
ಮುಂಬೈ ಎಕ್ಸ್ಪ್ರೆಸ್ ನೋಡಿದ್ಯಾ? ಡೆಲ್ಲಿ ಎಕ್ಸ್ಪ್ರೆಸ್, ಕರ್ನಾಟಕ ಎಕ್ಸ್ಪ್ರೆಸ್ ನೋಡಿದ್ಯಾ? ಹ್ಮ್ ಹ್ಮ್ ನೋಡಲ್ಲಿ.
ಮತ್ತಿದ್ರ ಜವಾಬ್ದಾರಿ ಭಾರ ನೀವು ನನ್ನ ಮೇಲೆ ಹೊರಿಸಿದ್ದೀರಿ ಅಂತ ನನ್ಗೊತ್ತು. ಆದ್ರೆ ಮನುಷ್ಯ ಪ್ರಯತ್ನ ತಾನೇ ಮಾಡಬಲ್ಲ, ಯಾವುದಕ್ಕೂ ದೈವಬಲ ಇರ್ಬೇಕು. ಅದಕ್ಕೆ ನಿಮ್ಮೆಲ್ಲರ ಜೊತೆ ನಾನು ಆ ಗೋವಿಂದನ್ನೇ ನಂಬಿದ್ದೀನಿ. ನಾನಿನ್ನು ಸುಮ್ಮನೆ ಕುತ್ಕೊಳ್ಳೋ ಹಾಗಿಲ್ಲ, ಜವಾಬ್ದಾರಿ ಬಂದ್ಬಿಡ್ತು. ಬರ್ಲಾ?
ಚೂಪಾಗಿರೋವರೆಗೂ ಚಾಕುಗ್ ವ್ಯಾಲ್ಯೂ, ಬುಲೆಟ್ ಇರೋವರೆಗೂ ಗನ್ನಿಗೆ ವ್ಯಾಲ್ಯೂ, ದಮ್ಮಿರೋ ಗುಂಡಿಗೆಗೆ ಉಸಿರಿರೋವರೆಗೂ ವ್ಯಾಲ್ಯೂ ಇರುತ್ತೆ.
ಯಾಕೋ ಏನದು? ನಾನಿದೇನಲ್ವಾ? ಹೆದರ್ಕೋಬೇಡ, ಮಲ್ಕೋ.
ಸೂಪರ್ ಮಚ್ಚ, ನೀನ್ ನಿಜವಾಗ್ಲೂ ತುಂಬಾ ಅನುಭವಿಸ್ತಾ ಅಂತ ತೋರ್ಸ್ಬಿಟ್ಟೆ.
ಇರ್ಲಿ ಬಿಡ, ಇರ್ಲಿ ಬಿಡ, ನಾನು ಇದನ್ನ ಮೊದಲೇ ಮಾಡ್ತಾ ಇದ್ದೆ. ನೀನಿನ್ನೂ ಚಿಕ್ಕ ಹುಡುಗ, ನೀನೇ ಕಲ್ತ್ಕೊಳ್ಳಿ ಅಂತ ಬಿಟ್ಟೆ. ಮಗ, ಲೈಫೇ ಒಂದು ಅನುಭವ ಕಣ.
ನನ್ ಮೇಲೆ ನಂಬಿಕೆ ಇಲ್ವಾ?
ನಂಬದ್ನಲ್ಲಪ್ಪ, ನಂಬದ್ನಲ್ಲ. ನಿನ್ನ ನಂಬಿ ಅಂಬಾನಿ ಆಗಿ ಕೋಟಿ ಕೋಟಿ ಸಂಪಾದನೆ ಮಾಡಿದ್ರೆ ನೀನೇ ನೋಡ್ದಿಲ್ಲ. ನೋಡು ನೋಡು, ನಿನ್ನಂತ ಒಂದ್ ಸಹವಾಸ ನನಗೆ ಇವತ್ತಿಗೆ ಸಾಕು.
ಸ್ವಲ್ಪ ಮಾತು ಕೇಳು, ಯಾಕೆ ಟೆನ್ಷನ್ ಆಗ್ತಾ ಇದೆಯಾ? ಏನಾರು ಒಂದ್ ಮಾಡಿದ್ರಾಯ್ತು ಬಿಡು.
ಆಯ್ತು, ಟೆನ್ಷನ್ ಆಗಲ್ಲ, ಕೂಲಾಗಿ ಹೇಳ್ತಾ ಇದ್ದೀನಿ. ನಿನ್ನ ಸಹವಾಸ ನನಗೆ ಸಾಕು, ಕೈ ಮುಗಿದು ಕೇಳ್ಕೊಂತಾ ಇದ್ದೀನಿ, ನನ್ನ ಬಿಟ್ಬಿಡು ಅಷ್ಟೇ.
ನೋಡಿದ್ರಲ್ಲ ಹೆಂಗೆ?
ನೋಡ್ದೆ ನೋಡ್ದೆ. ಅಲ್ಲ, ಹೆಂಗಪ್ಪ ಇದೆಲ್ಲ?
ದೇವ್ರ ಹತ್ರ ವರ ಮಾತ್ರ ಕೇಳ್ಬೇಕು, ಡೀಟೇಲ್ಸ್ ಎಲ್ಲ ಕೇಳ್ಬಾರ್ದು. ನಿಮ್ ಕೆಲಸ ನಿಮ್ಗೆ ಆಯ್ತಾನೆ.
ಭಾಸ್ಕರ್, ಈ ಕೆಟ್ಟ ಐಡಿಯಾ ನಿಮ್ಗೆ ಯಾರು ಕೊಟ್ಟಿದ್ದು? ಸುಂದರ್, ನಾಚಿಕೆ ಆಗಲ್ಲ ನಿಮ್ಗೆ? ಅವ್ರಿಗಂತೂ ಗೊತ್ತಾಗಲ್ಲ, ನಿಮಗ್ ಬುದ್ಧಿ ಬೇಡ?
ಹೇ, thanks.
ಸರಿಯಾಗಿ ಬುದ್ಧಿ
ನಿನ್ನಿಂದ ತುಂಬಾ ಹೆಲ್ಪ್ ಆಯ್ತು.
ಪರವಾಗಿಲ್ಲ ಬಿಡಿ, ಇದು ನಮ್ ಡ್ಯೂಟಿ, ಇದು ನಮ್ ನೇಚರ್ ಸರ್.
ಒಡೆಯ, ನಿಮ್ಮ ಪ್ರೀತಿ ಇನ್ನೂ ಹಂಗೇ ಅದೇ.
ಅದೇನು ಒಂಟಾಗ ಪ್ರೀತಿಯಾ? ಹೃದಯದಾಗಿ ನಾಟ್ಕೊಂಡ್ಬಿಟ್ಟೈತೆ.
ಆ ಏಕದಂತ ನಮ್ ಹರಕೆನ ಅವನಾಗ ಅವನೇ ಪೂರೈಸ್ಕೊಂಡ.
ನೋಡಿದ್ರ ಬೇಕಿ, ಹರಕೆ ತೀರ್ಸಿದ ತಕ್ಷಣ ಏಕದಂತ ನಮ್ಗೆ ಎಂಥ ವರ ಕೊಟ್ಬಿಟ್ಟ.
ಗಣಪತಿ ಬಪ್ಪ.
ಈ ಎಂ ಟಿವಿ ಸಿಟಿ ಯುಗದಲ್ಲಿ ಖುಷಿಯಾಗಿರ್ಬೇಕು.